ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಗೂ ಒಂದು ಲೆಟರ್ ಕೊಟ್ಟಿಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತ್ಯಾಗ ಅವ್ರು ಏನ್ರ ನಮ್ಮ ಆಯ್ಕೆ ಮಾಡಿದಂತ ಇವ್ರು ಇರ್ತಾರ ಜನಪ್ರತಿನಿಧಿ, ಚೇರ್ಮನ್, ಮೆಂಬರ್ ಅಂತೇಳಿ ಅವ್ರಾರ ಊರಾಗ ವಿಷಯ ತಿಳಿಸ್ತಾರ. ಮತ್ತೆ ಇದನ್ನ ಯಾರಿಗೋ ನಮ್ಮ ಊರಾಗ ಹಿರಿಯರಿಗೆ ಗಮನಕ್ಕಿಲ್ಲ, ಮತ್ತ ಪಂಚಾಯತಿ ಗಮನಕ್ಕಿಲ್ಲ, ಮತ್ತ ತಹಸೀಲ್ದಾರ ವಿಷಯದ ನಾವು ತಿಳಿಸೇವು. ಮೂರು ದಿವಸ ಆಗಕೈತೆ ಅವ್ರಿಗೆ ಮಾಧ್ಯಮದಿಂದ ವಿಡಿಯೋದಿಂದ ಮುಖಾಂತರ. ಮತ್ತ ಸ್ಪಾಟಿಗೆ ಫೋನು ರಿಸೀವ್ ಮಾಡತ್ತಿಲ್ಲ, ಮತ್ತ ಇಲ್ಲಿ ಮಠ ಬರಾತಿಲ್ಲ ಸೈಟಿಗೆ.
ಇಲ್ಲ, ಹೇಳಿದ್ರಿ ಸಾಹೇಬ್ ಕೇಳಿದನ್ರಿ, ರೈತರೆಲ್ಲ ಕೂಡಿದಾರ್ರಿ, ಅದಕ್ಕಾಗಿ ಸುಮ್ಮನೆ ಬಾ ಅನ್ನತ್ತಾರ ಅಂತ ಹೇಳಿದನ್ರಿ.
ಹಾಂ, ಏನಂದ್ರ
ಅಲ್ಲಿ ಗವರ್ನರ್ ಬಂದಿದ್ರಲ್ಲ, ಅವ್ರು ರಿಸೀವ್ ಮಾಡ್ಕೊತಿದ್ರು.
ಹಾಂ,
ಆಯ್ತು, ಇಲ್ಲ ಇದು ಮಾಡ್ಕೊಂಡು ಬರ್ತಾರೆ ಅಂತ
ಇನ್ನೂ ಎಷ್ಟೊತ್ತು ನಿಲ್ಬೇಕು, ಇನ್ನೂ ಎಷ್ಟು ದಿವ್ಸ ನಿಲ್ಬೇಕಂತಾರ ಅವ್ರ ಕಡೆಯಿಂದ? ಒಂದು ಫೋನ್ ಹಚ್ಚಿ ಕೊಡ್ರಲ್ಲ ನಮ್ಗೆ, ನಾವು ಮಾತಾಡ್ತೀವಿ.
ನಿಮ್ಮ ಬಿಡ್ರಿ ಗೌಡ್ರ, ನಿಮ್ಮ ನಂಬರ್ ಕೊಡ್ತೀನಿ.
ಎಲ್ಲ ನಂಬರ್ ನನ್ನ ಕಡೆ ಐತ್ರಿ, ಫೋನ್ ರಿಸೀವ್ ಮಾಡತ್ತಿಲ್ಲ. ಮೂರು ದಿವಸದಿಂದ ಕಾಲ್ ಮಾಡತ್ತಾವು, ಮಾಧ್ಯಮದವರು ಮಾಡತ್ತಾರು, ಈಗ ಸ್ಪಾಟ್ ಮೇಲೆ ಇಲ್ಲ.
ಈಗೂ ಇಲ್ರ ಅಲ್ಲಿ
ಅದಕ್ಕೆ ನಿಮ್ಮ ಮುಖಾಂತರ ಫೋನ್ ಮಾಡಿ ಕೊಡ್ರಿ.
ಇದರ ಅರ್ಥ ಬರೋದಿಲ್ಲ ಅನ್ನಂಗೆ ಅರ್ಥ ಇರೋದು. ಇದರ ಅರ್ಥ ಬರೋದಿಲ್ಲ.
ನನ್ನ ತಪ್ಪಿತಸ್ಥರ ಈ ಇದನ್ನ ಪೈಲ ಇದನ್ನ ಕಂಡ್ಲೆ ಅವ್ರು ನೋಡ್ಲಿ, ಅವ್ರು ನೋಡಿ ಅವ್ರ ಮನಸ್ಪೂರ್ವಕವಾಗಿ ಇದು ಸರಿ ಐತೆ ಅಂತ ಹೇಳಿ ಅವ್ರ ಕಾಲಿಗೆ ಬಿದ್ದು ನಾವೆಲ್ಲರೂ ಹೋಗ್ಬಿಡೋಣ. ಈ ನಮ್ಮ ಮಡಾಲಂಕಲ್ಗೆ ಗ್ರಾಮಸ್ಥರೆಲ್ಲ ಅವ್ರ ಕಾಲಿಗೆ ಬಿದ್ದು ಹೋಗ್ಬಿಡ್ತಾವ.
ನಮ್ಮ ನಮ್ಮ ಒಟ್ಟ ಸಂಬಂಧ ಸಂಬಂಧ ಇಲ್ಲ ಅಂತ ದಾಟಿ ಹೋಗ್ಬಿಡೋಣ ಆತ.
ಈ ಗಿಡಗಳ ಕಿತ್ತದ್ದ ಸಮ್ಮತಿ ಐತಿ, ಇದನ್ನ ನಾವು ಸರಿ ಕೆಲಸ ಮಾಡತ್ತಾವ ಅಂತ ಹೇಳಿ ಅವ್ರು I S I P S ಒಪ್ಕೋಲಿ, ಕಲ್ತಾವ್ರು ಒಪ್ಕೋಲಿ, ಇದನ್ನ ನಾಶ ಮಾಡಾಕ ನಮಗ ಪರ್ಮಿಷನ್ ಐತಿ ಅಂತ ಹೇಳಿ ಒಪ್ಕೋಲಿ.
ಹಾ. ಎಲ್ಲ ಗುಡ್ಡ ಎಲ್ಲ ಹೊಡೆದು ತುಂಬ್ಕೊಂಡು ಬರ್ಬೇಕಾರ.
ಅವ್ರಿಗೆ ನಾವು ಕಾಲು ಬಿದ್ದು ಶನಾರ್ಥ ಮಾಡಿ ಪೂಜೆ ಮಾಡಿ ಹೋಗುವಂತ ಕೆಲಸ ಮಾಡಿಬಿಡೋಣ.
ಹಾ.
ಹೆಂಗ್ರಿ ಅವ್ರು ಪೂಜಾ ಮಾಡಿ ಹೋಗೋಣ ನಾವ್ ಇಲ್ಲಿ.
ಬರ್ಬೋದು.
ಇದನ್ನ ಇದನ್ನ ಸಮರ್ಥನೆ ಅದಕ್ಕೆ ಮಾಡ್ಕೊಲ್ಲ ಅವ್ರು ಇಲ್ಲಿ ಜಗದ ಮೇಲೆ ಸ್ಪಾಟ್ ಮೇಲೆ ಬಂದು ಮೂರ್ ದಿನ ಆದವ್ರು ಮತ್ತೆ ಇಲ್ಲಿ ನಾವು ಇಲ್ಲ ಇಷ್ಟು ಬಡ್ಕೋತಾವ ಹೊಡ್ಕೋತಾವು. ಮತ್ತೆ ಸ್ಪಾಟಿಗೆ ಬರ ತಹಸೀಲ್ದಾರ್ ಅವ್ರ ಮೇನ್ ನಾವು ಅಧಿಕಾರಿ ಯಾರಿಗೆ ಹೇಳ್ಬೇಕಂದ್ರ ತಹಸೀಲ್ದಾರ್ಗೆ ಅವ್ರಿಗೆ ನಮ್ಮ ನಿಗ್ರಹಗಳನ್ನ ತಿಳ್ಕೊಬೇಕು ನಾವು ರೈತರ. ಏನ್ರ ತಹಸೀಲ್ದಾರ್ ಪೈಲಾ ನಾವು ಏನ್ರ ನಾವು ನಮ್ಮದ ತಾಪತ್ರಗಳು ತಿಳ್ಕೊಬೇಕಿದ್ರ ಏನು ತಹಸೀಲ್ದಾರ್ಗೆ ಹೇಳ್ಕೋಬೇಕು.
ಇವತ್ತು ಗುಡ್ಡ ಹೊಡ್ರು,
ರೈತರ ಜನಸಾಮಾನ್ಯ ನಮ್ಮ ತಾಲೂಕಿನ ಅಧಿಕಾರಿ ಅವ್ರ
ಇವತ್ತು ಗುಡ್ಡ ಹೊಡ್ರು, ನಾಳೆ ನಮ್ಮ ಹೊಲಗಳ ಬಂದ್ ಕೈ
ನಾವ್ ಏನ ಹೇಳ್ಬೇಕಂದ್ರ ಅವ್ರಿಗೆ ಹೇಳ್ಬೇಕಲ್ಲ.
ಮತ್ತ ಅವ ನಾವು ಹೊಲ ನಾವು ಕೊಡ್ಬೇಕು ಅಂತಾರ ಅವ್ರ.
ಯಾರಿಗೆ ಫೋನ್ ಮಾಡಿ ಇಲ್ಲ ಅಂದ್ರ ಅವ್ರ ಕರೆಸಿ ಬರ್ರಿ. ಅಷ್ಟ ನಮ್ಮದು ವಿಷಯ, ಮತ್ತೇನಿಲ್ಲ. ಅವ್ರ ಸ್ಪಾಟಿಗೆ ಬರ್ರಿ, ಇದನ್ನ ಸಮಸ್ಯೆನೆ ಮಾಡ್ಕೊಲಿ, ನಾವು ಅವ್ರ ಕಾಲ್ ಬೀಳ್ತೀವಿ.
ಎಲ್ಲ ಇದು ಮಾಡೋದು ತಾವ್ ಇದು ಮಾಡಿದ್ದು.
ಗೌರ್ಮೆಂಟ್ ಅಲ್ವ ಇದು ನಿಮ್ಗ ಬರ್ರಿ ಒಂದ್ ಮಾತು ಹೇಳ್ತಾನೆ.
ಗೌರ್ಮೆಂಟ್ ಸಹಿತ ಗೌರ್ಮೆಂಟ್ ಮಾಡ್ರಿ ಏನಾತ್ರಿ ಸ್ವಾಮಿಗಳ ಏನ್
ಮೊದಲ ಏನ್ ಅರ್ಥ ಮಾಡ್ಕೊರಿ, ಇದು ಕಂಪ್ನಿಗೆ ಲೀಸ್ ಕೊಡ್ತಾರ ಮೂವತ್ತೈದು ವರ್ಷ. ಲೀಸ್ ಕೊಡದಿಂದ ಅವರು ನಮ್ಮಿಂದನ ದುಡ್ಡು ಮಾಡ್ತಾರ. ಆಮ್ಯಾಲ ಒಬ್ಬ ರಾಜಕಾರಣಿಗಳ ಹೆಸರಲ್ಲಿ ಇದನ್ನ ದಾಖಲೆ ಮಾಡ್ಕೊತಾರ ಭೂಮಿ.
ಹಾ
ಯಾವ ಮಕ್ಕಳು ಇಲ್ಲಿ ರೈತರು ಹೆಜ್ಜೆ ಇಟ್ರ ಕಾಲ್ ಕಡಿತಾರ, ಗುಂಡ್ ಹಾರಿಸ್ತಾರ.
ಹಾ
ಮೊದಲು ಅದನ್ನ ವಿಷಯ ತಿಳ್ಕೊರಿ. ಬಾರ್ಡರ್ ಹಾಕ್ತಾರ ಇದಕ್ಕೆಲ್ಲ ಕಂಪೌಂಡ್, ಯಾವ ಹೆಜ್ಜೆ ಇಟ್ಕೊಡುದಿಲ್ಲ.
ಹಾ ಯಾವ ಏಜ್ ಹಿಡ್ದಂಗ ನಾಳೆ ಒಂದ್ ನಿಮ್ ಹೊಲ ಬಂದು ಮಾಡತಾರ ಅವ್ರ.
ಇಲ್ಲಿ ಮುಂದೆ ಅಲ್ಲಿಂದ ಲ್ಯಾಂಡ್ ಇತ್ತಂದ್ರ ಮುಂದೆ ದಾರಿ ನಿಮ್ಗೆ ಹೊಲಕ್ ಹೋಗುತ್ತಂದ್ರ ಹಾದಿ ಬಂದ್ ಮಾಡ್ತಾರ ಅವ್ರ.
ಹಾ.
ಅವ್ರ ಕಂಪೌಂಡ್ ಒಳಗ್ ಬಂತಂದ್ರ
ಹೇಳ್ರಿ ಹೇಳ್ರಿ, ಎಲ್ಲ ಪರ್ಮಿಷನ್ ತಗೊಂಡು ಎಲ್ಲ
ಪರ್ಮಿಷನ್ ರೀ ಕೊಡಾವ ಯಾವ ಅವ? ಕೊಡಾವ ಯಾವ?
ಕೇಳ್ರೆ ಇಲ್ಲ ನಮ್ಗೆ ಗೊತ್ತಿಲ್ಲ ಇವ್ರು ಅಂತಾರ.
ಈಗ ಪ್ರಧಾನ ಮಂತ್ರಿ ಮೋದಿ ಕೊಟ್ಟಾನೋ ನಮ್ಮ ಮುಖ್ಯಮಂತ್ರಿ ಕೊಟ್ಟಾನೋ ಅವ್ರ ಅಪ್ಪಂದ ಆಯ್ತು ಆಸ್ತಿ ಎಷ್ಟ್ ಹುಚ್ಚರಿದಿರಿ.
ಸ್ವಾಮಿಗಳು ಏನ್ ಗೊತ್ತೈತ್ರಿ? ಪೈಲಾ ಪಬ್ಲಿಕ್ ಪಬ್ಲಿಕ್ ಇಂದ ಪೊಲಿಟಿಷಿಯನ್.
ಸಾರ್ವಜನಿಕ ಆಸ್ತಿ ಅವ್ರ ಹೆಂಗ್ ಕೊಡ್ತಾರೆ ಪರ್ಮಿಷನ್? ಏನೇ?
ಬರತ್ತಾರ ಮಾಧ್ಯಮ ಬಾ, ಸಾಕ್ ಬಾ.
ಪೈಲಾ ಪಬ್ಲಿಕ್ ನಾವು ಶನಿಯಾರ ಆಗ್ಬೇಕು, ನಾವು ಶನಿಯಾರ ಯಾರು ಅಲ್ಲ.